ದೇವನಹಳ್ಳಿಯ ಚನ್ನರಾಯಪಟ್ಟಣದ ಸಮೀಪ ಇರುವಂತಹ ರೈತರ ಕೃಷಿ ಜಮೀನನ್ನ ಕೆಐಡಿಬಿ ಬಲವಂತವಾಗಿ ವಶಪಡಿಸಿಕೊಳ್ತಿದೆ ಅನ್ನುವಂತಹ ವಿಚಾರ ದಿನದಿಂದ ದಿನಕ್ಕೆ ಪ್ರತಿಭಟನೆ ಸ್ವರೂಪ ಪಡ್ಕೊಳ್ತಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ದಿಢೀರಂತ ಸಚಿವ ಎಂ ಬಿ ಪಾಟೀಲ್ ಅವರು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಮುಖ್ಯವಾಗಿ ಪ್ರಕಾಶ್ ರೈ ಅವ್ರನ್ನ ಒಂದ್ ರೀತಿಯಾಗಿ ಅಂದ್ರೆ ಆ ಬಹುಭಾಷಾ ನಟ, ತಮಿಳು, ತೆಲುಗಿನಲ್ಲಿ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ, ಒಂದಷ್ಟು ಹೊಗಳಿದ್ರು. ಹೊಗಳುವಂತಹ ಒಂದು ರೀತಿಯಲ್ಲೇ ಕಾಲನ್ನು ಕೂಡ ಹೇಳಿದ್ರು, ಅಂದ್ರೆ ಟಾಂಗನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಆಂಧ್ರದಲ್ಲೂ ಕೂಡ ಈ ರೀತಿಯಾದಂತಹ ಬೆಳವಣಿಗೆಗಳು ಆಗ್ತಾ ಇದೆ. ಈಗಾಗಲೇ ಏನು ಸುಮಾರು ನಾನೂರು ಎಕರೆಗಿಂತ ಹೆಚ್ಚು ಆಂಧ್ರ ಪ್ರದೇಶದಲ್ಲೂ ಕೂಡ ಅಕ್ವೇರ್ ಆಗಿದೆ. ಅಂದ್ರೆ ರೈತರ ಕೃಷಿ ಜಮೀನನ್ನು ಕೂಡ ಏನು ಅಲ್ಲಿಯ ಒಂದು ಕೈಗಾರಿಕೆಗಾಗಿರ್ಲಿ ಅಥವಾ ಅಲ್ಲಿಯ ಡೆವಲಪ್ಮೆಂಟ್ಗಳಿಗೂ ಕೂಡ ವಿನಿಯೋಗ ಮಾಡ್ಕೊಳ್ಲಿಕ್ಕೆ ಆಗ್ತಿದೆ. ಹಾಗಾಗಿ ಆಂಧ್ರದಲ್ಲಿ ಯಾಕೆ ಪ್ರಕಾಶ್ ರೈ ಅವರು ಹೋಗಿ ಪ್ರತಿಭಟನೆ ಮಾಡ್ತಾ ಇಲ್ಲ, ಆಂಧ್ರದಲ್ಲೂ ಪ್ರತಿಭಟನೆ ಮಾಡ್ಲಿ ಅನ್ನುವಂತಹ ರೀತಿಯಲ್ಲಿ ಆ ನಟ ಪ್ರಕಾಶ್ ರೈ ಅವರಿಗೆ ಎಂ ಬಿ ಪಾಟೀಲ್ ಅವರು ಟಾಂಗನ್ನು ಕೂಡ ಕೊಟ್ಟರು. ಬಹಳ ಮುಖ್ಯವಾಗಿ ಈಗಾಗಲೇ ಏನು ಡಿ ಸಿ ಎಂ ಮತ್ತೆ ಸಿ ಎಂ ಅವರು ಡೆಲ್ಲಿಗೆ ಹೋಗುವಂತ ವಿಚಾರ ಸದ್ಯ ಆ ರಾಜ್ಯ ರಾಜಕಾರಣದಲ್ಲಿ ಮುನ್ನೆಲೆಗೆ ಬಂದಿರುವಂತಹ ಚರ್ಚೆ. ನಾನೂ ಕೂಡ ನಾಳೆ ಡೆಲ್ಲಿಗೆ ಹೋಗ್ತೀನಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಅಂದ್ರೆ ಈ ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹಾಗೂ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ರೈತರಿಗೆ ಕೊಡುವಂತಹ ಜಮೀನನ್ನ ವಶಪಡಿಸಿಕೊಡುವಂತಹ ವಿಚಾರದಲ್ಲಿ ಅವರಿಗೆ ಕೊಡುವಂತಹ ಏನು ಜಮೀನಿನ ಬೆಲೆ ಆಗಿರ್ಬೋದು ಅಥವಾ ಅವರಿಗೆ ಭೂ ಸ್ವಾಧೀನ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಾಗಿರ್ಬೋದು, ಈ ಎಲ್ಲ ವಿಚಾರಗಳನ್ನ ಮನಗೊಂಡು ನಾನು ಕೂಡ ಡೆಲ್ಲಿಗೆ ಹೋಗ್ತೀನಿ ಅನ್ನುವಂತಹ ಮಾತನ್ನು ಕೂಡ ಕೊಟ್ಟರು. ಅದರಲ್ಲೂ ಬಹಳ ಮುಖ್ಯವಾಗಿ ನಮ್ಮ ಅಂದ್ರೆ ಆ ರಾಜ್ಯ ಏನು ಜಾಗತಿಕ ಮಟ್ಟದಲ್ಲಿ ಮೂರನೇ ಸ್ಥಾನವನ್ನು ಕೂಡ ಪಡೆದಿದೆ, ಅದರ ಹೆಗ್ಗಳಿಕೆ ನಮಗಿದೆ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ರು. ಹಾಗೆ ಹೆಚ್ಚೆಲ್ಲ ಚೇರ್ಮನ್ ಅನ್ನು ಕೂಡ ನಾನು ಭೇಟಿ ಮಾಡಿದ್ದೀನಿ, ಮಾತನಾಡಿದ್ದೀನಿ, ಎಲ್ಲೂ ಕೂಡ ರೈತರಿಗೆ ಅನ್ಯಾಯ ಆಗ್ಲಿಕ್ಕೆ ಬಿಡಲ್ಲ ಅನ್ನುವಂತಹ ಮಾತನ್ನು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸುಮಾರು ಮೂವತ್ತು ನಿಮಿಷಕ್ಕೂ ಹೆಚ್ಚು ಆ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಸಚಿವ ಎಂ ಬಿ ಪಾಟೀಲ್ ಅವರು ಮಾತಾಡ್ತಾ ಇದ್ರು. ಹಾಗೆ ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಅಂದ್ರೆ C M D C M ಇಬ್ರು ಕೂಡ ಡೆಲ್ಲಿಗೆ ಹೋಗುವಂತ ವಿಚಾರ ಬಗ್ಗೆ ಕೇಳಿದಾಗ ಹೌದು ನಾಳೆ ನಾನು ಕೂಡ ಹೋಗ್ತೀನಿ ಅನ್ನುವಂತಹ ಮಾತನ್ನು ಕೂಡ ಸಡನ್ ಆಗಿ ಹೇಳಿದ್ರು. ಅಂದ್ರೆ ಯಾಕೆ ಹೋಗ್ತಾರೆ, ಏನಕ್ಕೆ ಹೋಗ್ತಾರೆ, ಈಗಾಗಲೇ ಏನು ಮುನ್ನೆಲೆಗಿರುವ ವಿಚಾರ ಏನು ಅಂತ ಹೇಳಿದ್ರೆ ಎಂ ಬಿ ಪಾಟೀಲ್ ಅವರ ಡೆವಲಪ್ಮೆಂಟ್ ಏನು ಅಂತ ಹೇಳಿದ್ರೆ ಈಗಾಗಲೇ ಏನು ಕೆ ಎ ಡಿ ಬಿ ರೈತರ ಜಮೀನನ್ನ ಬಲವಂತವಾಗಿ ಸ್ವಾಧೀನ ಮಾಡ್ಕೊಳ್ತಿದಂತಹ ವಿಚಾರ ಮುನ್ನೆಲೆಗೆ ಬಂದಿದೆ. ಆ ವಿಚಾರಕ್ಕ ಅಥವಾ ಏನು ಅಂತೇಳಿ ಗೊತ್ತಾಗ್ತಿಲ್ಲ. ಆದಾಗ್ಯೂ ಕೂಡ ಮಾಧ್ಯಮ ಪ್ರತಿನಿಧಿಗಳು ಸಿಎಂ ಬದಲಾವಣೆ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕೇಳಿದ್ರು, ಪ್ರತಿಕ್ರಿಯೆಯನ್ನ ಕೇಳಿದ್ರು. ಸಿಎಂ ಕುರ್ಚಿ ಖಾಲಿ ಇಲ್ಲ ಅನ್ನುವಂತಹ ಒಂದು ಮಾತನ್ನು ಕೂಡ ಹೇಳಿದ್ರು. ಒಂದು ವೇಳೆ ಸಿಎಂ ಬದಲಾವಣೆ ಆದ್ರೆ ನಿಮಗೆ ಸಚಿವ ಸ್ಥಾನ ಇರುತ್ತಾ ಅಥವಾ ಬದಲಾವಣೆ ಆಗುತ್ತಾ ಅನ್ನುವಂಥದ್ದನ್ನು ಕೂಡ ಮಾತುಕತೆ ಆಯ್ತು. ಅಂದ್ರೆ ಯಾವುದೇ ರೀತಿಯಾದಂತಹ ಒಂದು ಚರ್ಚೆ ಆಗಿಲ್ಲ, ಸಿಎಂ ಕುರ್ಚಿ ಖಾಲಿನೇ ಇಲ್ಲ ಅಂತ ಹೇಳಿ ಅಲ್ಲಿಗೆ ಅವರು ಆ ಪೊಲೀಸ್ ಸ್ಟಾಪ್ ಅನ್ನು ಕೂಡ ಕೊಟ್ರು. ಅಂದ ಹಾಗೆ ರಂಭಾಪುರಿ ಆ ಮಠದ ಸ್ವಾಮೀಜಿಗಳು ಕೂಡ ಹೇಳಿಕೆಯನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡಿದ್ರು. ಯಾಕೆ ಆ ರೀತಿಯಾಗಿ ಹೇಳಿಕೆ ಹೇಳಿದ್ರು ಗೊತ್ತಿಲ್ಲ, ನಮಗೆ ಅವ್ರ ಬಗ್ಗೆ ಗೌರವವಿದೆ ಅಂತ ಹೇಳಿ ಹೇಳಿದ್ರು. ಸರ್ಕಾರದ ಗ್ಯಾರಂಟಿಗಳಿಂದಾಗಿ ಜನಸಾಮಾನ್ಯರು ಸೋಂಬೇರಿಗಳಾಗಿದ್ದಾರೆ ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ರು ರಂಭಾಪುರಿ ಸ್ವಾಮೀಜಿಗಳು. ಇದಕ್ಕೂ ಕೂಡ ಏನೋ ಎಂ ಬಿ ಪಾಟೀಲ್ ಅವರು ಪ್ರತಿಕ್ರಿಯಿಸಿದ್ರು, ಖಂಡಿತ ಇಲ್ಲ, ಅಂದ್ರೆ ತಳಮಟ್ಟದಲ್ಲಿ ನಾವು ಜನಪ್ರತಿನಿಧಿಗಳು ಏನೆಲ್ಲ ಸಮಸ್ಯೆ ಆಗ್ತಿದೆ, ಬಡತನ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತು, ಅವ್ರಿಗೆ ಗೊತ್ತಿಲ್ಲ. ಅಂದ್ರೆ ರಂಭಾಪುರಿ ಸ್ವಾಮೀಜಿಗಳ ಬಗ್ಗೆ ನನಗೆ ಅಭಿಮಾನ ಇದೆ, ಗೌರವವಿದೆ ಅನ್ನುವಂತಹ ಮಾತನ್ನು ಕೂಡ ಕೊಟ್ಟಿರುವಂತದ್ದು. ಹಾಗೆ ರಾಯರೆಡ್ಡಿ ಅವರ ಮಾತನ್ನು ಕೂಡ ಅಲ್ಲಿ ಏನು ಸಮರ್ಥಿಸ್ಕೊಂಡ್ರು. ಅಂದ್ರೆ ಯಾಕೆ ಅವರು ಹಾಗೆ ಹೇಳಿದ್ರ ಗೊತ್ತಿಲ್ಲ. ಆದ್ರೆ ಸದ್ಯ ಈ ಹಿಂದೆ ಇಪ್ಪತ್ತೈದು ಕೋಟಿ ಪ್ರತಿಯೊಂದು ಶಾಸಕರಿಗೆ ಕೊಡ್ತಾ ಇದ್ರು. ಆದ್ರೆ ಈಗ ನಮ್ಮ ಸರ್ಕಾರ ಪ್ರತಿಯೊಂದು ಎಂ ಎಲ್ ಎಗೂ ಕೂಡ ಐವತ್ತು ಕೋಟಿ ಅನುದಾನವನ್ನ ಕೊಡ್ತಾ ಇದೆ. ಅಂದ್ರೆ ಈಗಾಗಲೇ ಒಂದಷ್ಟು ಅನುದಾನಗಳನ್ನ ಕೊಡುವಂತಹ ವಿಚಾರದಲ್ಲಿ ಸರ್ಕಾರ ಹಿಂದೇಟಾಗ್ತಿದೆ ಅಂತ ಹೇಳಿ ಸರ್ಕಾರದಲ್ಲಿರುವಂತಹ ಸ್ವಪಕ್ಷದ ಶಾಸಕರಾಗಿರ್ಬೋದು ಅಥವಾ ಸಚಿವರಾಗಿರ್ಬೋದು ಒಂದ್ ರೀತಿಯಾದಂತಹ ಅಪಸ್ವರವನ್ನ ಎತ್ತಿದ್ರು. ಹಾಗಾಗಿ ಅಭಿವೃದ್ಧಿ ಕಾರ್ಯಗಳಿಗೆ ಗ್ಯಾರಂಟಿ ಯೋಜನೆಯಿಂದ ಎಲ್ಲೂ ಕೂಡ ಹಿನ್ನಡೆ ಆಗಿಲ್ಲ. ನಾವು ಪ್ರತಿಯೊಂದು ಶಾಸಕರಿಗೂ ಐವತ್ತು ಕೋಟಿ ಅನುದಾನವನ್ನು ನಾವು ಕೊಡ್ತಾ ಇದ್ದೀವಿ, ಖಂಡಿತ ಅಭಿವೃದ್ಧಿ ಆಗತ್ತೆ. ಗ್ಯಾರಂಟಿಯಿಂದ ಎಲ್ಲೂ ಕೂಡ ಅಂದ್ರೆ ಏನು ಅಭಿವೃದ್ಧಿ ಆಗುವಂತದ್ದಾಗಿರ್ಲಿ ಅಥವಾ ಕಾಮಗಾರಿಗಳಾಗಿರ್ಬೋದು, ಈ ಎಲ್ಲ ವಿಚಾರಗಳಿಗೆ ಎಲ್ಲೂ ಕೂಡ ಹಿನ್ನಡೆ ಆಗಿಲ್ಲ ಅನ್ನುವಂತಹ ಮಾತನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಏನು ಕೆ ಎ ಡಿ ಬಿ ಭೂ ಸ್ವಾಧೀನ ಮಾಡುವಂತಹ ವಿಚಾರದ ಬಗ್ಗೆ ಯಾವುದೇ ಶಾಸಕರಾದರೂ ಕೂಡ ಮುಕ್ತವಾಗಿ ಮಾತನಾಡಬಹುದು, ಅವರ ಅಭಿಪ್ರಾಯಗಳನ್ನು ಕೇಳ್ಬೋದು ಅನ್ನುವಂತಹ ಮಾಹಿತಿಗಳನ್ನು ಕೂಡ ಕೊಟ್ಟರು. ಬಹಳ ಮುಖ್ಯವಾಗಿ ಸಿಎಂ ಮತ್ತೆ ಡಿ ಸಿ ಎಂ ಏನು ಡೆಲ್ಲಿಗೆ ಹೋಗ್ತಿರುವಂತಹ ವಿಚಾರ ಮುನ್ನೆಲೆಗೆ ಬಂದಿರುವಂತದ್ದು. ಅಂದ್ರೆ ನಾನು ಕೂಡ ಹೋಗ್ತೀನಿ, ಸಿಎಂ ಒಟ್ಟಿಗೆ ಹೋಗ್ತೀನಿ, ಸಿಎಂ ಒಂದಿಗೆ ಹೋಗಿ ಇರುವಂತಹ ಸಮಸ್ಯೆಗಳ ಬಗ್ಗೆ ಹೈಕಮಾಂಡ್ ಅಲ್ಲಿ ನಾನು ವಿಚಾರ ಮಾಡ್ತೀನಿ ಅನ್ನುವಂತಹ ಸ್ಪಷ್ಟ ಮಾಹಿತಿಯನ್ನ ದಿಢೀರ್ ಸುದ್ದಿಗೋಷ್ಠಿಯಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಮಾಹಿತಿಯನ್ನ ನೀಡಿದ್ರು. ಅಂದ್ರೆ ಮುಂದಿನ ದಿನಗಳಲ್ಲಿ ರೈತರಿಗೆ ಯಾವ ರೀತಿಯಾಗಿ ನ್ಯಾಯ ಸಿಗುತ್ತೆ ಅನ್ನೋದನ್ನ ಕಾದ್ ನೋಡ್ತಾ ಇದ್ದಾರೆ. ಒಂದು ಕಡೆ ಸುಮಾರು ಮೂರುವರೆ ವರ್ಷಗಳಿಂದ ರೈತರು ಸತತ ಹೋರಾಟಗಳನ್ನ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಜಮೀನನ್ನ ನಾವು ಬಿಡಲ್ಲ, ನಮ್ಮ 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 ಹಕ್ಕನ್ನ ನೀವು ಕಸ್ಕೊಳ್ಬೇಡಿ, ನಮಗೆ ಬೆಂಬಲ ಅಂದ್ರೆ ಒಂದ್ ರೀತಿಯಾಗಿ ಈಗಾಗಲೇ ಸುಮಾರು ಅರವತ್ತರಿಂದ ಎಪ್ಪತ್ತಕ್ಕೂ ಹೆಚ್ಚು ರೈತಪರ ಸಂಘಟನೆಗಳು ಕೂಡ ಬೆಂಬಲ ಕೊಟ್ಟಿದೆ. ಆಮೇಲೆ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ನಡೆದಂತಹ ಮೊನ್ನೆ ನಡೆದಂತಹ ಬೃಹತ್ ಪ್ರತಿಭಟನೆ, ಪಂಜಾಬಿನ ಮೂಲದ ರೈತರು ಕೂಡ ಸಾಥ್ ನೀಡಿದ್ರು. ಹಾಗಾಗಿ ನಮಗೆ ಒಂದ್ ರೀತಿಯಾದಂತಹ ಒಂದು ಬೆಂಬಲ ಇದೆ, ನಾವು ಯಾವುದೇ ಕಾರಣಕ್ಕೂ ಹೋರಾಟದಿಂದ ಹಿಂದೆ ಸಳಿಯಲ್ಲ ಅಂತ ಹೇಳಿ ರಿಟೇಕ್ ಯಾವುದೇ ಕಾರಣಕ್ಕೂ ನಾವು ಹೋರಾಟದಿಂದ ಹಿಂದೆ ಸರಿಯಲ್ಲ ಅನ್ನುವಂತಹ ಮಾಹಿತಿ ಹಾಗೂ ಖಡಕ್ ಎಚ್ಚರಿಕೆಯನ್ನ ರೈತರು ನೀಡಿದ್ರು. ಹಾಗಾಗಿ ಇವತ್ತು ದಿಢೀರ್ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರ ಎಂ ಬಿ ಪಾಟೀಲ್ ಅವರು. ಒಂದು ಕಡೆ ಪ್ರಕಾಶ್ ರೈ ಅವರು ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡಿದ್ರು. ಅಂದ್ರೆ ರೈತರ ಪರವಾಗಿ ನಾವು ಇರ್ತೀವಿ ಅಂತ ಹೇಳಿದ್ರು. ಹಾಗಿದ್ರೆ ನೀವು ಆಂಧ್ರದಲ್ಲೂ ಹೋಗಿ ಪ್ರತಿಭಟನೆ ಮಾಡಿ, ಆಂಧ್ರದಲ್ಲೂ ಕೂಡ ಈ ರೀತಿಯಾದಂತಹ ರೈತರ ಜಮೀನನ್ನ ಅಥವಾ ಕೃಷಿ ಜಮೀನನ್ನ ಬಳಕೆ ಮಾಡಿಕೊಂಡು ಕೈಗಾರಿಕೆ ಪ್ರದೇಶಗಳನ್ನ ಮಾಡಲಾಗಿದೆ, ಅಂದರೆ ಉದ್ಯೋಗ ಸೃಷ್ಟಿ ಮಾಡಲಾಗಿದೆ. ನೀವ್ಯಾಕೆ ಆಂಧ್ರದಲ್ಲಿ ಹೋಗಿ ಪ್ರತಿಭಟನೆ ಮಾಡಬಾರ್ದು ಅನ್ನುವಂತಹ ಮಾತನ್ನು ಕೂಡ ಎಂ ಬಿ ಪಾಟೀಲ್ ಅವರು, ಪ್ರಕಾಶ್ ರೈ ಅವರು ಹೇಳಿದ್ರು. ಕಾದ್ ನೋಡ್ಬೇಕು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಈ ಪ್ರತಿಭಟನೆಯ ಸ್ವರೂಪ ಆ, ಬೇರೆ ಕಡೆಗೆ ಹೋಗುತ್ತೋ ಅಥವಾ ತಣ್ಣಗಾಗುತ್ತೋ, ಸರ್ಕಾರ ಇದರಲ್ಲಿ ಯಾವ ರೀತಿಯಾಗಿ ರೈತರಿಗೆ ಅಭಯ ನೀಡುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕಾಗಿದೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.